ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ವಿನೋದ. ಇವತ್ತಿನ ಈ ರೆಸಿಪಿಯಲ್ಲಿ ನಾನು egg ಬುರ್ಜಿಯನ್ನು ಮಾಡ್ತೇನೆ. ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಅಂದರೆ 2 ಎಗ್ಗಿನಿಂದ ಹೊಟ್ಟೆ ತುಂಬುವಷ್ಟು ಊಟ ಮಾಡ್ಬೋದು. ಅಂದರೆ ಎಗ್ ಬುರ್ಜಿಯಿಂದ. ಈ ಎಗ್ ಬುರ್ಜಿಯನ್ನು ಮಾಡಲಿಕ್ಕಿಂತ ಮೊದಲು ಯಾರೆಲ್ಲ ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತು ನಿಮಗೆ ಇಷ್ಟ ಆದರೆ ಅಲ್ಲಿ ಲೈಕ್ ಮಾಡಿ. ಸೊ ಈಗ ನಾನು ಹೇಗೆ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೇನೆ ನೋಡಿ. ಮೊದಲಿಗೆ ನಾನೊಂದು ಬಾಣಲೆಯಲ್ಲಿ ಎಣ್ಣೆ ಇಟ್ಟು ಅದಕ್ಕೆ ನಾನು ಸಾಸಿವೆಯನ್ನು ಹಾಕಿದ್ದೇನೆ. ಈಗ ಸಾಸಿವೆ ಹುರಿತಾ ಉಂಟು. ಈಗ ಸಾಸಿವೆ ಹುರಿದಾದಂಥ ಒಂದು ಅರ್ಧ ಉಳ್ನಷ್ಟು ನಾವು ಅರ್ಧ ಅರ್ಧ ಅಲ್ಲ, ಫುಲ್ಲು ಒಂದು ಚಿಕ್ಕದಾದ ಫುಲ್ಲು ಈರುಳ್ಳಿಯನ್ನು ಹಾಕಿ ಚಿಕ್ಕ ಚಿಕ್ಕ ತುಂಡುಗಳನ್ನು ಮಾಡಿ ನಾವು ಅದಕ್ಕೆ ಮಿಕ್ಸ್ ಮಾಡುವ. ಈಗ ಈರುಳ್ಳಿ ಚೆಂದ ಫ್ರೈ ಆಗಲಿ. ಆದ ನಂತರ ಅದಕ್ಕೆ ನಾವು ಟೊಮೆಟೊ ಹಾಕುವ. ಟೊಮೆಟೊ ಸಹ ಚಿಕ್ಕ ಚಿಕ್ಕ ತುಂಡು ಮಾಡಿ ಒಂದು ದೊಡ್ಡ ಟೊಮೆಟೊ ಅಂತ ತಗೊಂಡಿದ್ದೇನೆ. ಅದು ಸಹ ಚಿಕ್ಕ ಚಿಕ್ಕ ತುಂಡು ಮಾಡಿ ಅದನ್ನು ಸಹ ಫ್ರೈ ಮಾಡುವ. ಟೊಮೆಟೊ ಚೆಂದ ಮೆದು ಆಗಬೇಕು, ಅಂದರೆ ಮಾತ್ರ ನಮಗೆ ಎಗ್ ಹಾಕುವಾಗ ಎಗ್ಗಿನ ತುಂಡು ಅಷ್ಟು ಟೇಸ್ಟಾಗಿ ಸಿಗ್ತದೆ. ಇಲ್ಲದ್ರೆ ನಮಗೆ ಟೊಮೆಟೊ, ಕೆಲವು ಮಕ್ಕಳಿಗೆ ಟೊಮೆಟೊವೇ ಸಿಗೋದು, ಅದಕ್ಕೆ ನಮಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ನಾವು ಟೊಮೆಟೊ ಸ್ವಲ್ಪ ಜಾಸ್ತಿ ಅದನ್ನು ನಾವು ಮೆದು ಮಾಡಬೇಕು. ಈಗ ಅದಕ್ಕೆ 2 ಚಿಕ್ಕ ಚಿಕ್ಕ ಕಟ್ ಮಾಡಿಟ್ಟಂತಹ ಕಾಯಿ ಮೆಣಸನ್ನು ಹಾಕಬೇಕು. ಖಾರಕ್ಕೆ ಅನುಗುಣವಾಗಿ ನಿಮಗೆ ಎಷ್ಟು ಖಾರ ಉಂಟು ಅಷ್ಟು ಹಾಕಿ. ಮತ್ತು ಒಂದು 3/4 ಸ್ಪೂನಷ್ಟು ಉಪ್ಪನ್ನು ಹಾಕಬೇಕು. ಈಗ ಉಪ್ಪು ಹಾಕಿ ಆದ ನಂತರ 1.5 ಸ್ಪೂನಷ್ಟು ನಾವು ಅರಶಿನವನ್ನು ಹಾಕಬೇಕು. ಅಂದರೆ ಅರಶಿನ ಮತ್ತು ಉಪ್ಪು ಸೇರಿ ಆ ಟೊಮೆಟೊ ಈರುಳ್ಳಿಯನ್ನು ಮೆದು ಮಾಡ್ತದೆ. ಇಲ್ಲದ್ರೆ ಅದು ತುಂಬ ಹೊತ್ತುಂಟು ನೋಡಿ. ಈಗ ನಾವು 1.5 ಸ್ಪೂನಷ್ಟು ನಾನು ಅರಶಿನವನ್ನು ಹಾಕ್ತೇನೆ. ಈಗ ಅರಶಿನ ಮತ್ತು ಉಪ್ಪು ಹಾಕಿ ಚೆಂದ ಮಿಕ್ಸ್ ಮಾಡಬೇಕು ಟೊಮೆಟೊವನ್ನು. ಟೊಮೆಟೊ ಮೆದು ಆಗಬೇಕು. ಇಲ್ಲದ್ರೆ ನಮಗೆ ನಾವು ಟೊಮೆಟೊ ಪ್ಯೂರ್ ಹಾಕಿ ಸಹ ಮಾಡ್ಬೋದು. ಅಂದರೆ ಟೊಮೆಟೊವನ್ನು ಗ್ರೈಂಡ್ ಮಾಡಿ ಸಹ ಮಾಡ್ಬೋದು. ಆದರೆ ಅದು ಅಷ್ಟೊಂದು ಟೇಸ್ಟಿಯಾಗಿ ಬರೋದಿಲ್ಲ. ನಾವು ಹೀಗೆ ಮಾಡೋದು ತುಂಬ ಟೇಸ್ಟಿಯಾಗಿ ಬರ್ತದೆ. ಅದಕ್ಕೋಸ್ಕರ ನೋಡಿ, ಈಗ ನಾನು ಎರಡು ಎಗ್ಗನ್ನು ನಾನೀಗ ಅದಕ್ಕೆ ಹಾಕ್ತೇನೆ ಒಡೆದು. ಕೇವಲ 2 ಎಗ್ಗಿನಿಂದ ಮಾಡುವಂತಹ ರೆಸಿಪಿ ಇದು. ಅರ್ಜೆಂಟಿಗೆ ನಮಗೆ ಮಾಡೋದಾದರೆ ನೋಡಿ, ಈಗ 2 ಎಗ್ಗನ್ನು ಹಾಕಿದ್ದೇನೆ. ಈಗ 2 ಎಗ್ ಹಾಕಿ ಆದ ನಂತರ ಈಗ ಅದಕ್ಕೆ ನಾನೊಂದು 1/4 ಸ್ಪೂನಷ್ಟು ಜೀರಿಗೆ ಹುಡಿ ಹಾಕ್ತೇನೆ. 1/4 ಸ್ಪೂನು ಸಾಕು, ಕಾಲು ಕಾಲು ಸ್ಪೂನು ಸಾಕು. ಅಂದರೆ ನಮ್ಮ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಉಂಟು ನಾವು ತಗೊಂಡದ್ದು. 1/4 ಸ್ಪೂನಷ್ಟು ಜೀರಿಗೆ ಹಾಕ್ತೇನೆ. ಮತ್ತು 1/4 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತೇನೆ. 1/4 ಸ್ಪೂನಷ್ಟು ಧನಿಯಾ ಪುಡಿ ಅಂದರೆ ಕೊತ್ತಂಬರಿ ಪುಡಿ. ಮತ್ತು 1/4 ಸ್ಪೂನಷ್ಟು ನಾನು ಗರಂ ಮಸಾಲನ್ನು ಹಾಕ್ತೇನೆ.
ಕಾಲು ಮತ್ತು ಕಾಲು ಸ್ಪೂನಕ್ಕಿಂತಲೂ ಸ್ವಲ್ಪ ಕಡಿಮೆಯೇ ಅಚ್ಚು ಖಾರದ ಹುಡಿ. ಅಂದರೆ ನಾವು ಈಗ ಅದಕ್ಕೆ ಕಾಯಿ ಮೆಣಸು ಹಾಕಿದ್ದೇವೆ, ಈಗ ಪೆಪ್ಪರ್ ಹಾಕ್ತೇವೆ, ಮತ್ತೊಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ನ ಸ್ವಲ್ಪ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತಗೊಳ್ಬೇಕು. ಅಂದರೆ ನಮ್ಮದಿಲ್ಲಿ ಮೈನ್ ಇಂಗ್ರೀಡಿಯೆಂಟ್ಸೇ ಪೆಪ್ಪರ್. ಎಗ್ಗಿಗೆ ಇಷ್ಟವಾಗುವ, ಎಗ್ಗಿಗೆ ಸರಿತೂಗಿಸುವಂತಹ ಐಟಮೇ ಪೆಪ್ಪರ್. ಅದಕ್ಕೋಸ್ಕರ ಪೆಪ್ಪರನ್ನು ಚೆಂದ ಮಾಡಿ ಸ್ವಲ್ಪ ಅರ್ಧ ಸ್ಪೂನ್ ಹಾಕಿದ್ದೇನೆ. ನಿಮಗೆ ಬೇಕಾದಷ್ಟು ತಗೊಳ್ಳಿ, ಸ್ವಲ್ಪ ಜಾಸ್ತಿ ಬೇಕಾದರೆ ಜಾಸ್ತಿ ತಗೊಳ್ಳಿ ಪೆಪ್ಪರನ್ನು. ಹಾಗೆ ಎಲ್ಲವನ್ನು ಸೇರಿಸಿ ಈಗ ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಚೆಂದದ ಗುರ್ಜಿ ಆಯಿತು ನೋಡಿ, ಎಷ್ಟು ರಪಕ್ಕವಾಗಿ 5 ನಿಮಿಷದಲ್ಲಿ ಮಾಡುವಂತಹ ಗುರ್ಜಿ. ನೀವು ಸಹ ಟ್ರೈ ಮಾಡಿ ಆಯಿತಾ, ತುಂಬ ಚೆಂದ ಬರ್ತದೆ. ನೋಡಿ ನಮಗೆ ಅರ್ಜೆಂಟಿಗೆ ಮತ್ತು ಬೆಳಿಗ್ಗೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಏನಾದರೂ ಕೊಡಲಿಕ್ಕೆ, ಮಧ್ಯಾಹ್ನದ ಊಟಕ್ಕೆ ಕೊಡಲಿಕ್ಕೆ, ಮತ್ತು ನಮಗೆ ಕೆಲಸಕ್ಕೆ ಹೋಗುವವರಿಗೆ ಏನು ಬೇಕಾದರೂ ಕೊಡ್ಬೋದು, ರಪಕ್ಕವಾಗಿ ಮಾಡ್ಬೋದು egg burijee. ಮತ್ತು ನೆಂಟರು ಬಂದರೆ ಸಹ ನಾವು ರಪಕ್ಕವಾಗಿ ನಮಗೆ ಮಾಡಲಿಕ್ಕೆ ಆಗ್ತದೆ egg burijee. ಈಗ ಅದಕ್ಕೆ ಒಂದು ಸ್ವಲ್ಪ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ, ಅದು ಮತ್ತೆ ಸಹ ಅದನ್ನು ಟೇಸ್ಟ್ ಕೊಡ್ತದೆ. ನೋಡಿ egg burijee ready ಆಯಿತು. ನೋಡಿ ಈಗ ನಾವು ಸರ್ವ್ ಮಾಡುವ. ನೀವು ಸಹ ಟ್ರೈ ಮಾಡಿ. ಯಾರಿಗೆಲ್ಲ ಈ ನನ್ನ egg burijee recipe ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಸಹ ಮಾಡಿ. ಮತ್ತು ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ, ಹೊಸ ರೆಸಿಪಿಯೊಂದಿಗೆ. Okay, take care, bye.